Soundarya Jagadish ನಿಧನದಿಂದಾಗಿ ಇಡೀ ಚಿತ್ರರಂಗವೇ ಆಘಾತಕ್ಕೆ ಒಳಗಾಗಿದೆ. ಇವತ್ತು ಅಂತಿಮ ದರ್ಶನದ ನಂತರದ ಸಂದರ್ಭದಲ್ಲಿ ಅಂತಿಮ ಸಂಸ್ಕಾರ ಕಾರ್ಯಕ್ರಮಗಳು ಕೂಡ ಇದ್ದಾವೆ. ಅಂತಿಮ ದರ್ಶನ ಪಡೆದಿದ್ದಾರೆ ಸ್ಯಾಂಡಲ್ವುಡ್ ಸೆಲೆಬ್ರಿಟೀಸ್. ಇಂದು ಚನ್ನರಾಯಪಟ್ಟಣದ ಹಿರಿಸಾವೆಯಲ್ಲಿ ಅಂತ್ಯಕ್ರಿಯೆ ನಡೆಯುತ್ತೆ. ಅಂತಿಮ ವಿಧಿವಿಧಾನವನ್ನು ಪುತ್ರ ಸ್ನೇಹಿತ್ ನಡೆಸ್ತಾರೆ ಎನ್ನುವಂಥ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇದೆ. ಬಹಳ ಮುಖ್ಯವಾಗಿ soundarya jagadish ನಿಧನ ಅನ್ನೋದೇನಿದೆ ಅದು ಚಿತ್ರರಂಗಕ್ಕೆ ನಿಜಕ್ಕೂ ಕೂಡ ಆಘಾತ. ಚನ್ನರಾಯಪಟ್ಟಣದ ಹಿರಿಸಾವೆಯಲ್ಲಿ soundarya jagadish ಅಂತ್ಯಕ್ರಿಯೆ ನಡೆಯುತ್ತೆ ಅನ್ನುವಂಥ ಮಾಹಿತಿ ಇದೆ. ಬೆಳಗ್ಗೆ ಒಂಬತ್ತು ಗಂಟೆವರೆಗೆ ಅವರ ನಿವಾಸದಲ್ಲಿ ಅಂತಿಮ ದರ್ಶನಕ್ಕೆ ಅವಕಾಶ ಕಲ್ಪಿಸಿಕೊಡಲಾಗುತ್ತೆ. ಮಧ್ಯಾಹ್ನ ಹನ್ನೆರಡರಿಂದ ಒಂದು ಗಂಟೆ ಒಳಗೆ ಅಂತ್ಯಕ್ರಿಯೆ ನಡೆಯುತ್ತೆ ಅಂತ ಕುಟುಂಬ ಮೂಲದ ಮಾಹಿತಿ ಲಭ್ಯವಾಗಿದೆ. ಬೆಳಗ್ಗೆ ಒಂಬತ್ತು ಮೂವತ್ತರ ನಂತರ ಚನ್ನರಾಯಪಟ್ಟಣದ ಹಿರಿಸಾವೆ ಬಳಿಯ ಫಾರ್ಮ್ ಹೌಸ್ನತ್ತ ಪಾರ್ಥಿವ ಶರೀರವನ್ನು ತೆಗೆದುಕೊಂಡು ಹೋಗಲಾಗತ್ತೆ ಅಂತ ಈಗಾಗಲೇ ಒಂಬತ್ತು ಗಂಟೆ ಹತ್ತು ನಿಮಿಷ ಆಯಿತು. ಇಷ್ಟರವರೆಗೂ ಬಹಳಷ್ಟು ಕುಟುಂಬ ಸದಸ್ಯರು, ಸ್ನೇಹಿತರು, ಹಾಗೆಯೇ ಚಿತ್ರರಂಗದ ಬಹುತೇಕ ಗಣ್ಯರು ಬಂದು ಅಂತಿಮ ದರ್ಶನವನ್ನು ಪಡ್ಕೊಂಡಿದ್ದಾರೆ. ನಿನ್ನೆ ದರ್ಶನ್ ಇರ್ಬೋದು, ಪ್ರೇಮ ಇರ್ಬೋದು, ಉಪೇಂದ್ರ, ಪ್ರಿಯಾಂಕಾ ಉಪೇಂದ್ರ, ಅಮೂಲ್ಯ, ಗುರುಕಿರಣ್ ಸೇರಿದಂತೆ ಚಿತ್ರರಂಗದ ನಟ ನಟಿಯರು ಬಂದು ಅಂತಿಮ ದರ್ಶನವನ್ನು ಪಡ್ಕೊಂಡಿದ್ದಾರೆ. ಇವತ್ತು ಕೂಡ ಅಂತಿಮ ದರ್ಶನಕ್ಕೆ ಅವಕಾಶವನ್ನು ಒಂಬತ್ತು ಗಂಟೆವರೆಗೂ ಕಲ್ಪಿಸಲಾಗಿತ್ತು. ಇನ್ನೇನು ಒಂಬತ್ತುವರೆ ಸುಮಾರಿಗೆ ಪಾರ್ಥಿವ ಶರೀರವನ್ನು ಚನ್ನರಾಯಪಟ್ಟಣದ ಮಾರ್ಗದಲ್ಲಿರುವಂಥ ಹಿರಿಸಾವೆ ಕರ್ಕೊಂಡು ತಗೊಂಡು ಹೋಗಿ ನಂತರ ಅಲ್ಲಿ ಅಂತಿಮ ವಿಧಿವಿಧಾನ ಪ್ರಕ್ರಿಯೆಗಳನ್ನು ನಡೆಸಲಾಗುತ್ತೆ ಅನ್ನುವಂಥ ಸದ್ಯದ ಮಾಹಿತಿ ಲಭ್ಯವಾಗಿದೆ. ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಒಂದು ಗಂಟೆ ಒಳಗೆ ಅಂತ್ಯಕ್ರಿಯೆ ಅಥವಾ ಅಂತಿಮ ವಿಧಿವಿಧಾನ ಪ್ರಕ್ರಿಯೆಗಳು ನಡೆಯುತ್ತೆ. ಆ ಕಾರ್ಯಕ್ರಮವನ್ನು ಕುಟುಂಬ ಸಿದ್ಧಪಡಿಸ್ಕೊಂಡಿದೆ. ಇನ್ನು ಅವರ ಪುತ್ರ ಸ್ನೇಹಿತ ಅಂತಿಮ ವಿಧಿವಿಧಾನದಲ್ಲಿ ಭಾಗಿಯಾಗಲಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಯಾರು ಊಹೆ ಮಾಡಿರ್ತಾರೆ ಇಂಥದ್ದೊಂದು ಘಟನೆ ಅವ್ರ ಕುಟುಂಬದಲ್ಲಿ ನಡೆಯತ್ತೆ ಅಂತೇಳಿ. ಬಹುದೊಡ್ಡ ಆಘಾತ ಅದು. soundarya jagadish ಇನ್ನಿಲ್ಲ ಅಥವಾ ತನ್ನ ಕುಟುಂಬದ ಸದಸ್ಯ ಇನ್ನಿಲ್ಲ ಅನ್ನುವಂಥದ್ದನ್ನ ಆ ಕುಟುಂಬ ಒಪ್ಕೊಳ್ಳೋದಕ್ಕೂ ಸಾಧ್ಯವಾಗ್ತಾ ಇಲ್ಲ. ಅದರಲ್ಲೂ ವಿಶೇಷವಾಗಿ ಬಹಳ ಸ್ನೇಹಜೀವಿಯಾಗಿದ್ದಂತಹ soundarya jagadish ಅವರನ್ನು ಕಳ್ಕೊಂಡು ಇಡೀ ಚಿತ್ರರಂಗ ಕೂಡ ಆಘಾತಕ್ಕೂ ಒಳಗಾಗಿದೆ. ನೋಡೋಣ, ಅಂತಿಮ ವಿಧಿವಿಧಾನ ಪ್ರಕ್ರಿಯೆ ಕುರಿತಂತೆ ಏನೆಲ್ಲ ಮಾಹಿತಿ ಲಭ್ಯವಾಗುತ್ತೆ ಅಂತ ಹೇಳಿ ನಮ್ಮ ಪ್ರತಿನಿಧಿ ಯಶೋಧ ಮಾಹಿತಿಯನ್ನು ನೀಡ್ತಾರೆ. ಯಶೋಧ, ನಿಜಕ್ಕೂ ಚಿತ್ರರಂಗ ಇರ್ಬೋದು ಅಥವಾ ಅವ್ರ ಕುಟುಂಬಕ್ಕೆ ಇರ್ಬೋದು, ನಿಜಕ್ಕೂ soundarya jagadish ನಿಧನ ಅನ್ನೋದು ಆಘಾತಕ್ಕೆ ಉಂಟು ಮಾಡಿದೆ. ಇನ್ನು ಅಂತಿಮ ವಿಧಿವಿಧಾನ ಪ್ರಕ್ರಿಯೆ ಕುರಿತಂತೆ ಸದ್ಯದ ಮಾಹಿತಿ ಏನು ಲಭ್ಯವಾಗ್ತಾ ಇದೆ ಯಶೋಧ?
ಆ ಎಸ್, ಎಲ್ಲರೂ ಇಡೀ ಚಿತ್ರರಂಗ ದಿವ್ಯ ಒಂದು ರೀತಿಲಿ ಶಾಕ್ ಅಲ್ಲೇ ಇದೆ. ನಾವು ನಿನ್ನೆ ಮಾತಾಡಿದ್ವಿ, ಮಧ್ಯಾಹ್ನ ಮೆಸೇಜ್ ಮಾಡಿದ್ರು ನಿನ್ನೆ. ಈ ರೀತಿ ಎಲ್ಲರೂ ಕೂಡ ಅದೇ ರಿಪ್ಲೈನ ಮಾಡ್ತಿರುವಂತ ಸಂದರ್ಭದಲ್ಲೇ ಆ ನಿರ್ಮಾಪಕ, ಖ್ಯಾತ ನಿರ್ಮಾಪಕ, ಕನ್ನಡಕ್ಕೆ ಅಪ್ಪು ಪಪ್ಪು ಆಗಿರ್ಬೋದು, ಆ, ರಾಮ್ ಲೀಲಾ ಸಿನಿಮಾಗಳನ್ನ ಕೊಟ್ಟಂತಹ soundarya jagadish ನಮ್ಮ ಜೆಟ್ಲ್ಯಾಗ್ ಮಾಲೀಕರು ಕೂಡ ಹೌದು. ಚಿತ್ರರಂಗದವ್ರ ಜೊತೆ ಒಳ್ಳೆಯ ಒಡನಾಟ ಇಟ್ಕೊಂಡಿದಂತಹ ಆ soundarya jagadish ಅವರು ನಿನ್ನೆ ಬೆಳಗ್ಗಿನ ಜಾವದಲ್ಲಿ ಎಂದಿನಂತೆ ಎದ್ದೇಳ್ತಾರೆ. ಎದ್ದು ನಂತರದಲ್ಲಿ ಅವ್ರಿಗೆ ಏನಾಯ್ತೋ ಗೊತ್ತಿಲ್ಲ, ಅವರ ಅಡುಗೆ ಮನೆಯ ಹಿಂಭಾಗಕ್ಕೆ ಹೋಗಿ, ಅಂದ್ರೆ ಸ್ಟೋರ್ ರೂಮ್ ನಲ್ಲಿ ಹೋಗಿ ಅವರು ಆ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗ್ಬಿಡ್ತಾರೆ. ಇಮಿಡಿಯೇಟ್ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು ಕೂಡ ಯಾವ್ದು ಕೂಡ ಫಲಿಸಲಿಲ್ಲ. ಅವರು ಬಾರದ ಲೋಕಕ್ಕೆ ಪ್ರಯಾಣವನ್ನ ಬೆಳೆಸಿದ್ದಾಗಿದೆ. ಆದ್ರೆ ಈಗ್ಲೂ ಕೂಡ ಅವರ ಸಾವಿನ ಬಗ್ಗೆ ಸಾಕಷ್ಟು ನಿಗೂಢ ಇದೆ. ಅವ್ರಿಗೆ ಅವ್ರಿಗೆ ಆರೋಗ್ಯ ಸಮಸ್ಯೆ ಇತ್ತು ಅಂತ ಒಂದು ಬಳಗ ಹೇಳಿದ್ರೆ ಅವರ ಆಪ್ತ ವಲಯದಲ್ಲಿ, ಮತ್ತೊ ಮತ್ತ ಮತ್ತೊಂದಷ್ಟು ಜನ ಹೇಳುವಂತದ್ದು ಮಿತಿ ಮೀರಿ ಅವರು ಸಾಲವನ್ನ ಮಾಡ್ಕೊಂಡಿದ್ರು, ಅದನ್ನ ತೀರಿಸಲಾಗದೆ ಖಿನ್ನತೆಗೆ ಒಳಗಾಗಿದ್ರು ಅಂತ ಹೇಳ್ತಾರೆ. ಇನ್ನೊಂದ್ ಕಡೆ ಅವರ ಡ್ರೈವರ್ ಮತ್ತೆ ಅವರ ಅತ್ತೆ ಕೂಡ ಇತ್ತೀಚೆಗಷ್ಟೇ ಸಾವನ್ನಪ್ಪಿದ್ರು, ಆ ನೋವಿನಲ್ಲೇ ಇದ್ರು, ಆ ನೋವಿನಲ್ಲಿ ಖಿನ್ನತೆಗೂ ಕೂಡ ಒಳಗಾಗಿದ್ರು ಅಂತ ಹೇಳ್ತಾರೆ. ಆ ಎಲ್ಲಾ ನೋವನ್ನ ಇಟ್ಕೊಂಡು ಸುಸೈಡ್ಗೆ ಪ್ರಯತ್ನ ಮಾಡಿ ಸಾವನ್ನಪ್ಪಿದ್ರು ಅಂತ ಕೂಡ ಹೇಳ್ತಾರೆ. ಈಗ ಬೆನ್ನಲ್ಲೇ ಇದೀಗ ನಿನ್ನೆ ಇಡೀ ರಾತ್ರಿ ಇಡೀ ಆ ಅಪ್ಪ ಎದ್ದೇಳಪ್ಪ, ಅಪ್ಪ ಎದ್ದೇಳಪ್ಪ, ಎದ್ದೇಳ್ರಿ ಅಂತ ಹೇಳಿ ಪತ್ನಿ ಮತ್ತು ಮಕ್ಕಳ ಒಂದು ಗೋಳಾಟ ಎಲ್ಲರ ಕಣ್ಣಂಚಿನಲ್ಲಿ ನೀರು ತರಿಸ್ತು. ಎದ್ದೇಳು, ಒಂದ್ಸತಿ ಎದ್ದು ಮಾತಾಡು. ಆ ದರ್ಶನ್ ಆಗಿರ್ಬಹುದು, ಉಪೇಂದ್ರ ಆಗಿರ್ಬಹುದು, ಆ ಗೋಲ್ಡನ್ ಸ್ಟಾರ್ ಗಣೇಶ್, ಪ್ರೇಮ್, ಹೀಗೆ ಎಲ್ರು ಕೂಡ ಹೋಗಿ ಅಂತಿಮ ದರ್ಶನವನ್ನ ಪಡ್ಕೊಂಡು ಪ್ರತಿಯೊಬ್ರು ಕೂಡ ಕಣ್ಣೀರನ್ನ ಹಾಕೊಂಡ್ ಬಂದ್ರು. ಆ ಇದು ಮೂರ್ ದಿನಗಳಾದ ಬಳಿಕ ನಾವೆಲ್ಲರೂ ಕೂಡ ಮತ್ತೆ ಮನೆಯಲ್ಲಿ ಸೇರೋಣ ಅಂತ ಕೂಡ ಹೇಳಿದ್ರಂತೆ. ಯಾಕೆ ಹಿಂಗ್ ಮಾಡ್ಕೊಂಡ್ರು ಅಂತ ಹೇಳಿ ಪ್ರತಿಯೊಬ್ಬ ಪ್ರತಿಯೊಬ್ಬ ಚಿತ್ರರಂಗದ ಸ್ನೇಹಿತರು ಹೇಳುವಂತ ಮಾತಿದು. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಒಂಬತ್ತುವರೆಯವರೆಗೂ ಕೂಡ ಸಾರ್ವಜನಿಕರು ಹಾಗೂ ಚಿತ್ರರಂಗದ ಮಂದಿಗೆ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ಸಂಜೆಯಿಂದ ಇವತ್ತು ಬೆಳಗ್ಗಿನವರೆಗೂ ಕೂಡ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಆ soundarya jagadish jagadish ಅವರ ಮಹಾಲಕ್ಷ್ಮಿ ಲೇಔಟ್ ನ ನಿವಾಸದ ಕುಟೀರದಲ್ಲೇ ಅಂತಿಮ ದರ್ಶನವನ್ನ ಎಲ್ಲರೂ ಕೂಡ ಪಡ್ಕೊಳ್ತಾ ಇದ್ದಾರೆ. ಇನ್ನು ಒಂಬತ್ತು ಗಂಟೆಯ ಒಂಬತ್ತುವರೆ ಗಂಟೆಯ ನಂತರ ಚನ್ನರಾಯಪಟ್ಟಣದ ಹಿರಿಸಾವೆ ಬಳಿಯ ಫಾರಂ ಹೌಸ್ ನತ್ತ ಪಾರ್ಥಿವ ಶರೀರವನ್ನ ಕೊಂಡೋಗ್ಲಾಗುತ್ತೆ. soundarya jagadish ಅವರ ಫಾರಂ ಹೌಸ್ ನಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಯ ನಂತರ ಅಂತ್ಯಕ್ರಿಯೆ ನಡೆಯುತ್ತೆ. ಅಂತಿಮ ವಿಧಿವಿಧಾನವನ್ನ ಪುತ್ರ ಸ್ನೇಹಿತ ಮಾಡ್ತಾರೆ. ಇಲ್ಲಿ ಮುಖ್ಯವನ್ನು ಗಮನಿಸಬೇಕು ಏನಪ್ಪಾ ಅಂತ ಹೇಳಿದ್ರೆ, ಅವರ ಪತ್ನಿ ಕೂಡ ನಿನ್ನೆ ಮಧ್ಯರಾತ್ರಿಯಲ್ಲಿ ಅಸ್ವಸ್ಥಗೊಳ್ತಾರೆ. ಇಮಿಡಿಯೇಟ್ ಆಗಿ ಅವರ ಮಗ ಎಲ್ರು ಮಗ ಮತ್ತೆ ಅವರ ಯಾರಿದ್ದಾರೆ ಕುಟುಂಬಸ್ಥರು ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಆ ನಂತರ ಅವ್ರನ್ನ ಕರ್ಕೊಂಡ್ ಬರ್ತಾರೆ. ಈಗ್ಲೂ ಕೂಡ ಅವರ ಕುಟುಂಬಸ್ಥರು, ಪತ್ನಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಸ್ನೇಹಿತರ ಗೋಳಾಟ ನಿಂತಿಲ್ಲ. ಯಾಕೆ ಹಿಂಗ್ ಮಾಡ್ಕೊಂಡ್ರು, ಏನಾಯ್ತು ಅಂತ ಉತ್ತರವೇ ಇಲ್ಲ ಅಂತ ಅವ್ರ ಕಡೆಯಿಂದನೂ ಇರುವಂತದ್ದು. ನೀನು ಇನ್ನಷ್ಟೇ ಗೊತ್ತಾಗ್ಬೇಕಿತ್ತು ಯಾ ಏನಾಗಿತ್ತು ಅವ್ರಿಗೆ, ಯಾಕೆ ಹೀಗ್ ಮಾಡ್ಕೊಂಡ್ರು ಅನ್ನೋದು ನಿಗೂಢವಾಗಿದೆ. ಆ ಉತ್ತರಕ್ಕೆ, ಆ ಪ್ರಶ್ನೆಗೆ ಉತ್ತರ ಸಿಗ್ಬೇಕು ದಿವ್ಯಾ. ಇನ್ನೇನು ಒಂಬತ್ತುವರೆಯ ಹೊತ್ತಿಗೆ ಇಲ್ಲಿಂದ ಪಾರ್ಥಿವ ಶರೀರವನ್ನ ಆ ಚನ್ನರಾಯಪಟ್ಟಣದ ಹಿರಿಸಾವೆಗೆ ಕೊಂಡು ಹೋಗಿ ಹನ್ನೆರಡು ಗಂಟೆಗೆ ಆ ಅಂತ್ಯಕ್ರಿಯೆಯನ್ನ ನೆರವೇರಿಸ್ತಾರೆ. ಆ ದಿವ್ಯಾ.
Thank you ಮಾಹಿತಿಗಾಗಿ ಯಶೋಧ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.